ಯಾಕೆ ವಿಚಾರಿಪೆಯಲ್ದ ಭೂಲೋಕದಿ ನಾ ಪಾಪಣ್ಣ, ಭೂಲೋಕದಿ ನಾ ಪಾಪಣ್ಣ. ಸೋಕಿದುದೈ ಪೂರ್ವಾಕೃತ ಕರ್ಮದಿಯೇ, ಸೋಕಿದುದೈ ಪೂರ್ವಾಕೃತ ಕರ್ಮದಿಯೇ. ಈ ಕಷ್ಟವು ದಾರಿದ್ರತೆ ಅನುದಿನ ಎನಗೆ, ಈ ಕಷ್ಟವು ದಾರಿದ್ರತೆ ಅನುದಿನ. ಸೋಕಿದುದೈ ಪೂರ್ವಾಕೃತ ಕರ್ಮದಿ, ಈ ಕಷ್ಟವು ದಾರಿದ್ರತೆ ಅನುದಿನ.
ಓ ಒಡೆಯ
ಶಠನೆ ಹೇಳು.
ಪ್ರಭುಗಳೇ, ಭಿಕ್ಷುಕರೆಲ್ಲ ಬಂದ್ರು.
ಹ್ಮ್.
ಒಬ್ಬೊಬ್ಬರನ್ನ ನೀವು ವಿಚಾರಣೆ ಮಾಡಿದ್ರಿ.
ಹಾ
ಹೌದು,
ನಿಜವಾದ ಭಿಕ್ಷುಕರಲ್ಲ ಅಂತ ಅಲ್ಲ ಅಂತ ಗೊತ್ತಾಯ್ತು.
ಹ,
ಹಾ
ಅವರಿಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ರಿ, ಸರಿಯಾಗಿ ಹೊಡೆದ್ರಿ ಬಡದ್ರಿ.
ಕೊಟ್ಟಿದ್ದೇನೆ.
ಹೌದು.
ನಾನು ಭಯಪಟ್ಟವ, ನನಗೂ ಆ ಶಿಕ್ಷೆ ನೀವು ಕೊಡ್ತೀರೋ ಅಂತ ತಿಳ್ಕೊಂಡವ.
ಹಾ
ಹ,
ಪೆಟ್ಟು ಬೀಳ್ತದಂತ.
ಹೌದು, ಆದ್ರೆ ಹಾಗೆ ಮಾಡ್ಲಿಲ್ಲ.
ಹಾ ಹಾ ಹಾ
ನನ್ನನ್ನು ವಿಚಾರಣೆ ಮಾಡ್ತಾ ಇದ್ದೀರಿ.
ಹ್ಮ್.
ನೀನು ಯಾರು, ಊರು ಯಾವುದು, ಹೆಸರೇನು,
ಪರಿವಾರ ನಿನಗುಂಟೋ?
ತಂದೆ ತಾಯಿ ಯಾರು?
ಯಾರು?
ಸ್ವಾಮಿ, ನಾನು ಹುಟ್ಟಿದ್ದೆ ಎಂಬಲ್ಲಿಗೆ
ಓ,
ಹಾ
ನನಗೆ ತಂದೆ ತಾಯಿ ಇದ್ದಿದ್ರು ಅಂತ ತಿಳ್ಕೊಳ್ಬೇಕೇ ಬಿಟ್ರೆ
ಹಾ ಹಾ ಹಾ
ಹ,
ಯಾರು ಅಂತ ನನಗೆ ಗೊತ್ತಿಲ್ಲ ಸ್ವಾಮಿ.
ಅಪ್ಪ ಅಮ್ಮ ನಿನಗೆ ಯಾರು ಅಂತ ಗೊತ್ತಿಲ್ಲ.
ನಾನು ನೋಡಿದವ ಅಲ್ಲ.
ಹ್ಮ್.
ಸರಿಯಪ್ಪ,
ಹಾಗಂತ ಊರು ಯಾವುದು
ಹಾ
ಊರು ಯಾವುದು?
ಕೇಳಲಿಕ್ಕಿಲ್ಲ.
ಹ್ಮ್
ಅಂದ್ರೆ
ಇವತ್ತು ಈ ಊರಲ್ಲಿದ್ದೇವೆ, ನಾಳೆ ಮತ್ತೊಂದು ಊರಿಗೆ ಹೋಗ್ತೇವೆ.
ಹಾ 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 ಹಾ
ನಾವು ಭಿಕ್ಷುಕರು, ಇಂಥದ್ದೇ ಊರು ಅಂತಿಲ್ಲ.
ಹ್ಮ್
ಹಾ
ಮನೆ ಇದ್ದದ್ದೇ ಮನೆ,
ಹ್ಮ್
ಹಾ ಹಾ ಹಾ
ಹೋದದ್ದೇ ಊರು,
ಹ್ಮ್
ಹಾ ಹಾ
ಹೀಗೆ ತಿಳ್ಕೊಳ್ಳೋದು.
ಹ್ಮ್ ಏನು?
ಹೆಸರೇನು? ಹೆಸರಿಡಬೇಕಾದವರು ಯಾರು?
ಹ್ಮ್,
ತಂದೆ ತಾಯಿ.
ತಂದೆ ತಾಯಿಗಳು.
ಹ್ಮ್.
ಹೌದು.
ತಂದೆ ತಾಯಿಗಳನ್ನೇ ನೋಡದೇ ಇದ್ದವ ನಾನು, ನನಗೆ ಯಾರು ಹೆಸರಿಡ್ತಾರೆ ಹೇಳಿ ನೋಡುವ.
ಹ ಹಾ ಹಾ
ಹಾ ಹಾ ಹಾ ಹಾ
ಆದರೂ ನನ್ನನ್ನು ನೋಡಿದ ಜನರೆಲ್ಲ ಭಿಕ್ಷೆ ಹಾಕುವಾಗ
ಹಾ,
ಹಾ ಹೇಗೋ
ಅವ್ರು ಹೇಳಿದ ಮಾತು ಹೀಗೆ: ಇವನು ನೋಡಿದ್ರೆ ಪಾಪ ಅನಿಸ್ತಾ ಉಂಟು, ಪಾಪ ಅನಿಸ್ತಾ ಉಂಟು, ಪಾಪ ಪಾಪ ಅಂತ ಹೇಳಿದ್ರು.
ಹೇಗೆ?
ನಿನ್ನ ಪರಿಸ್ಥಿತಿ ನೋಡಿ.
ಹಾ ಹಾ,
ಹೌದು, ನನ್ನ ಒಟ್ಟಿಗಿದ್ದವರೆಲ್ಲ ಅವರೆಲ್ಲ ಲಾಭಕ್ಕೋ ಗೊತ್ತಿಲ್ಲ, ನನಗೆ ಅಣ್ಣ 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 ಹೇಳಿದ್ರು.
ಹಾ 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 ಹಾ
ಹಾ,
ಹಾ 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 ಹಾ
ಆ ಜನರೆಲ್ಲ ಪಾಪ ಹೇಳಿದ್ರು, ಒಟ್ಟಿಗಿದ್ದವರು ಅಣ್ಣ ಅಣ್ಣ ಹೇಳಿದ್ರು.
ಹ್ಮ್ ಹ್ಮ್, ಏನು
ಅದನ್ನೇ ನಾನು ಹೆಸರು ಮಾಡಿಕೊಂಡೆ, ಪಾಪ ಅಣ್ಣ ಪಾಪ ಅಣ್ಣ ಪಾಪಣ್ಣ
ನಿನ್ನ ಹೆಸರು? ಪಾಪಣ್ಣ.
ಅಂತ ನಾನು ತಿಳಿದುಕೊಂಡೆ.
ಅಣ್ಣ ಪಣ್ಣ ಅಲ್ಲಲ್ಲ?
ಅಣ್ಣ ಪಣ್ಣಲ್ಲ.
ಅಣ್ಣಪ್ಪಣ್ಣಿನಪ್ಪ.
ಅವನ ಸುದ್ದಿ ಇಲ್ಲ ಬೇಡ. ಹೇಳು ಪಾಪಣ್ಣ.
ಯಾಕೆ ಸುಮ್ಮನೆ ಅವ್ರ ಹೆಸರು ಹೇಳುದು
ಹೌದಾ?
ಅಲ್ವಾ?
ಖಂಡಿತ.
ನಾನು ಪಾಪಣ್ಣ.
ಪರಿವಾರ ನಿನಗಿಲ್ಲ ಅಪ್ಪ.
ಒಂದು ಬಳಗ ಇಲ್ಲ, ಯಾರು ಇಲ್ಲ.
ಹ ಹ
ಹಾಗಂತ ಒಂದು ಬಳಗ ಇಲ್ಲ ಅಂತಲ್ಲ, ನನಗೆ ಯಾರು ಒಂದು ತುತ್ತಿಗೆ ಅನ್ನ ಕೊಡ್ತಾರೆ ನೋಡಿ, ನನಗೆ ಅವರೇ ಬಂಧುಗಳನ್ನು ತಿಳ್ಕೊಂಡಿದ್ದಾರೆ ಬಿಟ್ರೆ ಮತ್ತೆ ಯಾರು ಇಲ್ಲ ಸ್ವಾಮಿ.
ಹ ಹ ಬಿಟ್ರೆ ಹೊಟ್ಟೆಗನ್ನ ಯಾರು ಕೊಡ್ತಾರೋ ಅವರೇ ಬಂಧುಗಳು ಅಂತ ಆಗ ಭಾವಿಸಿಕೊಂಡವ ಪಾಪ.
ಅವರೇ ಬಂಧುಗಳು. ಹೌದು.
ಎಲೆ ತಿರುಗೇಳನ್ನ ಕುವರಿಯ, ಎಲೆ ತಿರುಗಗೆ ಎನ್ನ ಕುವರಿಯ ಅಳುಕದೆಯನ ಕೊಡುವೆ,
ಆ
ಎನ್ನ ಕುವರಿಯ ಅಳುಕದೆಯನ ಕೊಡುವೆ. ಲಗ್ನಕ್ಕೆ ಉಳಿದ ದಿನವೆರಡು, ಲಗ್ನಕ್ಕೆ ಉಳಿದ ದಿನವೆರಡನಕ ಇರು ನೀ ನಿಲಯದೊಳಗೆನುತ,
ನೀನು ಹೌದಯ್ಯ.
ಉಳಿದ ದಿನ ಎರಡನಕ ನೀರು ನಿಲಯದೊಳಗೆನುತ ತಿಳುಗಿದನು. ಆ ಆ
ಪಾಪ ಪಾಪ ಪಾಪಣ್ಣ.
ಹೌದೌದು
ಇವನ ಕತೆ ಕೇಳುತ್ತಾ ಇದ್ರೆ ನಮ್ಮ ಅಂತರಂಗಕ್ಕೂ ನೋವಾಗುತ್ತಾ ಇದೆ ಅಲ್ವೇನೋ ದೂತ?
ಅಲ್ವೇ? ಹೌದಪ್ಪ.
ಹೆಸರು ಪಾಪಣ್ಣನಂತೆ.
ಹಾ
ಓ ಪಾಪಣ್ಣ, ನಿನ್ನ ಪಾಲಿಗೆ ಯಾರು ಅನ್ನವನ್ನ ಇಕ್ಕುತ್ತಾರೋ ಅವರೇ ಬಂಧುಗಳು ಅಂತಾಗಿ ಭಾವಿಸಿಕೊಂಡವ ನೀನು.
ಓ ಹೌದು.
ಪಾಪಣ್ಣ, ನಿನ್ನ ಬದುಕಿನಲ್ಲಿ ಇದು ನಿನಗೆ ಮದುವೆಯಾಗಿದೆಯೇನಪ್ಪ?
ಓ ಹ್ಮ್ ಏನು ಸ್ವಾಮಿ ತಮಾಷೆ ಮಾಡುದ ನೀವು?
ಏನೋ ತಮಾಷೆ.
ಇಲ್ಲದೆ ಹೋದ್ರೆ ನನಗೂ ಮದುವೆಯ, ನನ್ನ ಹೊಟ್ಟೆ ತುಂಬಿಸ್ಕೊಡ್ಲಿಕ್ಕೆ ನಾನು ಬೇಡ್ತಾ ಇದ್ದೆ,
ಹ ಹ್ಮ್ ಹ
ಹಾ
ಮತ್ ನಾನು ಮದುವೆ ಆಗಿ ಅವಳ ಹೊಟ್ಟೆ ತುಂಬುದು ಹೌದಾ?
ಹ
ಅಲ್ಲ, ವಿಚಾರ ಮಾಡಿ.
ಸತ್ಯವಾದ ಮಾತು. ಹೌದೌದು.
ಅದು ಬೇಡಪ್ಪ, ನನ್ನಂತವನಿಗೆ ಒಬ್ಬ ಹೆಣ್ಣು ಕೊಡ್ತಾನ
ಹ ಹ್ಮ್
ಕೊಡ್ತಾನೆ.
ಒಮ್ಮೆ,
ಹ
ಹಾ, ಹೆಣ್ಣು ಕೊಡ್ತಾನೆ ಅಂತ ಆದ್ರೆ
ಆದರೆ ಹ
ಆದ್ರೆ ಅವನಿಗೆ ತಲೆ ಸರಿ ಉಂಟು ಅಂತ ಲೆಕ್ಕ ಹಾಕಿ ಹೌದಾ?
ಎಂತದ್ದ ವಾ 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 ವಾ.
ಅಲ್ಲ, ಅವನು ಭಿಕ್ಷುಕನಾದ್ರೂ ಎಷ್ಟು ಚುರುಕಿದ್ದಾನೆ ನೋಡಿ.
ನೀ ಬಾಯಿ ಮುಚ್ಚ.
ಎಂತ ಮಾತು ಮಾರ್ರೆ,
ಅವ ಹೇಳಿದ್ದೌದು, ನೀ ಎಂತದ್ದು ವಾ ವಾ.
ಹಾಗಲ್ಲ ಮಾತು ಮೆಚ್ಚಿಕೊಳ್ಳುವುದು ಎಂತ ಬುದ್ಧಿವಂತರು.
ಬಾಯಿ ಮುಚ್ಚ, ಮಾತಾಡಬೇಡ. ಹಾ, ನೀನ್ ಹೇಳಿದ್ದ ವಿಷಯ ಸತ್ಯವಾದದ್ದೇ.
ಹ್ಮ್
ಯಾರು ನಿನ್ನಂತವನಿಗೆ ಏನು ಕೊಡ್ಲಿಕ್ಕೆ ಸಾಧ್ಯ?
ಅಲ್ವೇ?
ಮದುವೆಯಾದರೂ ಸಂಸಾರ ಹೇಗೆ ಸಾಧಿಸುತ್ತೀಯ?
ಹ್ಮ್ ಖಂಡಿತ.
ಒಂದು ವೇಳೆ ಅವನು ಕೊಡ್ತಾನಂತಾದ್ರೆ ಎಂತ ಹುಚ್ಚಿರ್ಬಹುದು ಅವ.
ಅವನಿಗೆ ತಲೆ ಸರಿ ಉಂಟಾ?
ಅಲ್ಲ ಅಲ್ಲ, ಯೋಚನೆ ಮಾಡ್ಬೇಕಾದ ವಿಷಯ ಅಲ್ಲ.
ಹ್ಮ್
ನೀ ಎಲ್ಲ ಕೇಳಿದ ಪ್ರಶ್ನೆಯನ್ನ ನಾನು ಕೇಳಿದ ಪ್ರಶ್ನೆ, ಅದಕ್ಕೆ ನಾನು ಉತ್ತರ ಕೊಡ್ತೇನೆ.
ಅಲ್ಲ ಕೇಳಿದೆ, ಇದು ಸೂಕ್ಷ್ಮ ಇದು. ಆಯ್ತು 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 ಮಾರ್ರೆ, ಅಯ್ಯೋ ಆಯ್ತು.
ಅಧಿಕ ಪ್ರಸಂಗ, ಅಸಂಬದ್ಧ ಪ್ರಲಾಪ ಮಾತಾಡ್ತಾನೆ ಮಾತಾಡ್ತಾನೆ. ಹೌದೇನಾ ಪಾಪಣ್ಣ?
ವಾಹ್,
ನಿನಗೆ ಮದುವೆ ಆಗಲಿಲ್ಲ, ನಿನಗೆ ನಾನು ಮದುವೆ ಮಾಡಿಸುತ್ತೇನೆ.
ಆಗ್ಲಿಲ್ಲ. ನನಗೆ ಬೇಡ ಸ್ವಾಮಿ, ನನ್ನ ಹೊಟ್ಟೆ ತುಂಬಿಸ್ಕೊಳ್ಳುವುದೇ ಕಷ್ಟ, ಮತ್ತೆ ಅವಳನ್ನು ಯಾಕೆ ಬಲಿ ಹಾಕುವುದು ನಾನು?
ಹೌದು. ಯಾಕೆ? ನೀನು ಮದುವೆಯಾಗತಕ್ಕದ್ದು.
ಅಲ್ಲ, ಹೆಣ್ಣು
ನನ್ನ ಮಗಳು ರಾಜಕುಮಾರಿಯನ್ನು ಕೊಡ್ತೇನೆ, ನೀ ಅವಳನ್ನೇ ಮದುವೆ ಆಗಬೇಕು.
ಬರ್ತೇನೆ.
ನಿಂತ್ಕೋ. ಎಲ್ಲಿಗೋ ನೀನು ಹೋಗುವುದು?
ಈಗ ನನಗೆ ಗೊತ್ತಾಯ್ತು ಎಂಥದ್ದು ಅಂತ.
ಏನು?
ಹಾ
ಬಹುಶಃ ನಿಮ್ಮ ಮಗಳನ್ನು ನನಗೆ ಕೊಡ್ತೇನೆ ಅಂತ ಹೇಳುವುದು ಯಾಕೆ?
ಹಾ,
ಯಾಕೆ?
ಬಹುಶಃ ನಿಮ್ಮ ಮಗಳು ನೋಡ್ಲಿಕ್ಕೆ ನನ್ನ ಹಾಗೆ ಇದ್ಲು, ಮತ್ತೆ ಅವಳಿಗೊಂದು ಜೋಡಿ ನಾನೇ ಆಗ್ಬೇಕೆ ಬಿಟ್ಟು ಬೇರೆ ಸಿಗ್ತಾರಾ? ಈ ಲೆಕ್ಕದಲ್ಲಿ ನೀವು ಕೊಡ್ತೇನೆ ಅಂತ ಹೇಳುವುದು ಸರಿ.
ನೀನು ಮುಖದ ಮೇಲೆ ಹಾಕಿಬಿಡ್ತೆ ಮಾತಾಡುದು.
ಹಂಗಲ್ಲ, ಅವ್ನು ತಿಳ್ಕೊಂಡಿದ್ದು ಯಾವ ಸಂತೆಯಲ್ಲೂ ವ್ಯಾಪಾರ ಆಗದಾಗಿದ್ದ ವಸ್ತು ಅದ ತನಗೆ ಕೊಡ್ತಾರಂತ ಯೋಚನೆ ಮಾಡ್ತಾ ಇದ್ದ ನಾವು. ಅದು ವಿಷಯ ಗೊತ್ತಿಲ್ಲ ಅವನಿಗೆ.
ನೀವೊಂದು ಪುಣ್ಯಾತ್ಮ, ಈ ವರ್ಷ ತಯಾರಾದದ್ದು ತಯಾರಾದದ್ದು ಅಂದ್ರೆ ಕಣ್ಣು ಕೈಕಾಲಿಲ್ಲ ಅಷ್ಟು ತಯಾರಾಗ್ಬಿಟ್ಟಿದ್ಯಾ ನೀನು, ಮಾತಾಡ್ಲಿಕ್ಕಿಲ್ಲ.
ನಿಮ್ಮ ಜೊತೆ ಇದ್ಮೇಲೆ ಆಯ್ತು ಮಾರ್ರೆ. ಅಯ್ಯೋ,
ಹಾ, ಏನೋ ಪಾಪಣ್ಣ, ನನ್ನ ಮಗಳು ಕುರೂಪಿ ಅಂತ ಭಾವಿಸಿಕೊಂಡ್ಯಾ?
ಗ್ರೂಪ್ ಇರಬೇಕು ಅಂತ. ಮತ್ತೆ ಅಂತವಳನ್ನ
ಸ್ಫುರದ್ರೂಪಿ ರಾಜಕುಮಾರಿ ಚಂದದ ಚೆಲುವೆ ಹಾಕಿ ಅಂಥ ರಾಜಕುಮಾರಿಯನ್ನ ನೀನೇ ಮದುವೆಯಾಗಬೇಕು, ಮದುವೆ ಆಗತಕ್ಕದ್ದು.
ಮಹಾರಾಜರೇ, ಯಾಕಿಂತ ಮಾತಾಡ್ತೀರಿ ಸ್ವಾಮಿ?
ಏನೋ? ಯಾಕೆ?
ನಾನು ಬೇಡೋ ಭಿಕ್ಷುಕ, ಭಿಕ್ಷುಕನಿಗೆ ಸಾಕು ಅಂತ ಆನೆ ಕೊಡ್ತಾನೆ ಅಂತ ಆದ್ರೆ ಆಲೋಚನೆ ಮಾಡಿ ಸ್ವಲ್ಪ.
ಹೌದು, ನಾನು ತೀರ್ಮಾನಿಸಿದ್ದೇನೆ ಕೊಡಬೇಕು ಅನ್ನುವುದಾಗಿ.
ನಿಮ್ಮ ಮಗಳು ಆನೆ ಇದ್ದ ಹಾಗೆ ನಾನು ಭಿಕ್ಷುಕ ಅಂತ ಮೊದಲೇ ಹೇಳಿದ್ದೇನೆ.
ತೊಂದರೆ ಇಲ್ಲ, ಸಾಕಬೇಕು, ನೀನು ಮದುವೆ ಆಗಬೇಕು, ನೀನು
ಸಾಕ್ಲಿಕ್ಕೆ ಆಗ್ತದ ನನ್ನ ಹತ್ರ? ಇಷ್ಟ ಇಲ್ಲ, ಮದುವೆ ಆಗ್ಲಿಕ್ಕೆ ಇಷ್ಟ ಇಲ್ಲ ಸ್ವಾಮಿ, ಒತ್ತಾಯ ಮಾಡಬೇಡಿ.
ಹಠ ಮಾಡಬೇಡ. ನಾನು ಸಂಕಲ್ಪ ಮಾಡಿ ಆಗಿ ಹೋಗಿದೆ, ನನ್ನ ಮಗಳನ್ನು ನೀನು ಮದುವೆ ಆಗಬೇಕು.
ಅರ್ಥ ಆಯಿತು
ಹೇಳು.
ನಿಮ್ಮ ಸಂಕಲ್ಪ.
ಹ,
ನಾಡಿನ ಪ್ರಭುಗಳು ನೀವು,
ನಾಡಿನ ದೊರೆ ನಾನು, ನನ್ನ ಆಜ್ಞೆ ಆಗಿದೆ, ಒಪ್ಪಿಕೊಳ್ಳಬೇಕು ನೀನು.
ನೀವೊಂದು ಆಜ್ಞೆ ಹೊರಡಿಸ್ತೀರಿ ಅಂತ ಆದ್ರೆ ಅದು ನಡಿಲೇಬೇಕು, ಅದು ಶಾಸನ.
ಹ, ನನ್ನ ಶಾಸನವನ್ನ ಯಾರು ಮೀರುವ ಹಾಗಿಲ್ಲ. ಹ ಹಾ,
ಆಯ್ತು ಸ್ವಾಮಿ, ನೀವೇ ಒಪ್ಪಿದ ಮೇಲೆ ನನಗೆ ಯಾಕೆ? ಒಪ್ಕೊಳ್ತೇನೆ.
ಒಪ್ಕೋ.
ಮದುವೆ ಯಾವಾಗ?
ಇಂದಿಗೆ 2 ದಿನ ಕಳೆಯುವುದರ ಒಳಗಾಗಿಯೇ ಮದುವೆ.
ಇನ್ನು 2 ದಿವಸ ಉಂಟಲ್ಲ,
2 ದಿವಸ ನಮ್ಮ ಅರಮನೆಯಲ್ಲಿ ನೀನು ಉಳಿಬೇಕು.
2 ದಿವಸ ಉಂಟು, 2 ದಿವಸ.
2 ದಿವಸ ಉಂಟಲ್ಲ, ಬರ್ತೇನೆ.
ಉಂಟು ಉಂಟು.
ಎಲ್ಲಿಗೆ ಹೋಗುದಾ?
ಎಲ್ಲಿಗೆ ಹೋಗುವುದಾ?
ಹಾ,
ಮದುವೆಗೆ ಇನ್ನು 2 ದಿವಸ ಮಾತ್ರ ಇದ್ದದ್ದಲ್ವಾ?
ಉಂಟು. ಹೌದು.
ಎರಡೇ ದಿವಸ.
ಅಯ್ಯೋ, ನನ್ನ ಮದುವೆ ಅಲ್ವಾ?
ಹೌದೌದು.
ಮದುವೆಗೆ ಬಹಳ ಖರ್ಚಾಗಬಹುದು.
ಹಾ ಹಾ ಹಾ,
ಒಂದು 2 ದಿವಸ ಬೇಡಿ ಆದ್ರೂ ಸ್ವಲ್ಪ ಒಟ್ಟು ಮಾಡ್ತೇನೆ ಮದುವೆ ಖರ್ಚಿಗೆ.
ಖರ್ಚಿಗೆ ವಾ ಅಂತ ಅಲ್ಲಿ ನೋಡಿ ಮಾರ್ರ, ಮೆಚ್ಕೊಳ್ಳೇಬೇಕು ಮಾರ್ರ.
ಹಾ,
ಎಂತ ಸ್ವಾಭಿಮಾನಿ ಮಾರ್ರವ.
ನನ್ನ ಮದುವೆಗೆ ನಾನೇ ಖರ್ಚು ಮಾಡ್ಕೊಳ್ಬೇಕು ಬಿಟ್ಟು ಬೇರೆಯವ್ರು ಮಾಡಿದ್ರೆ ಸರಿಯಾಗ್ತದಾ?
ಇದು ಮಾತೆ ಅಲ್ಲ, ಇದು ಮುತ್ತು ಇದು. ಹಾ
ಮಾತಾಡಬೇಡ ಅಂತ ಹೇಳಿದ್ದಲ್ಲ ಅವಿವೇಕಿ.
ಆಯ್ತು ಮಾರ್ರ. ಅಯ್ಯ
ನೀನ್ ಮಾಡಿದ ಮಾತು ಸತ್ಯವಾದದ್ದು.
ಹಾ,
ಶ್ರಮ ಪಟ್ಟಿದ್ದೀಯ ಇಲ್ಲಿ ತನಕ, ಮನೆ ಮನೆ ಸಂಚಾರವನ್ನು ಮಾಡಿದ್ದೀಯ.
ಹೌದು.
ಅದರಲ್ಲಿಯೂ ನನ್ನ ಮಗಳನ್ನು ನಿನ್ನ ಮದುವೆಯಾಗುತ್ತಾ ಇದ್ದೀಯ.
ಹ್ಮ್.
ಮತ್ತೆ ಸಂಪಾದನೆ ಎಲ್ಲಿ ಹೋಗುವಂತ ಅವಶ್ಯಕತೆ ಇಲ್ಲವೇ ಇಲ್ಲ.
ಹಾ,
ನನ್ನ ಮಗಳಲ್ವೇನೋ, ಈ ಮದುವೆಗೆ ಎಲ್ಲ ಖರ್ಚ ನನ್ನದು
ಮಗಳು ನಿಮ್ಮದ್ದು ಹೌದು ಸ್ವಾಮಿ, ಆಗುದು ನಾನಲ್ವಾ?
ಆಗುವುದೇನು?
ಆದ್ರಿಂದ ನಾನು ಸ್ವಲ್ಪ ಬೇಡಿ ಒಟ್ಟು ಮಾಡ್ತೇನೆ ನಾನು.
ಅದರ ಅನಿವಾರ್ಯತೆ ಇಲ್ಲ. ನಾಡಿನ ದೊರೆ ನಾನು, ಆಜ್ಞೆಯಾಗಿದೆ. ಎಲ್ಲೂ ಹೋಗಬೇಕಾದದಿಲ್ಲ, ಖರ್ಚೆಲ್ಲ ನಮ್ಮದ್ದು.
ಖರ್ಚು
ಮದುವೆ ಆಗಬೇಕು, ಅರಮನೆಯಲ್ಲಿಯೇ ಉಳಿಯತಕ್ಕದ್ದು.
ನಿಮ್ಮ ಆಜ್ಞೆಯನ್ನು ಅಲ್ಲ ಅಂತ ಹೇಳಿದ್ರೆ ನಮ್ಮ ಜೀವಕ್ಕೆ ಅಪಾಯ ಅಂತ ನನಗೆ ಅರ್ಥ ಮಾಡ್ತೇನೆ.
ಆ ಅಪಾಯ ಕಟ್ಟಿಟ್ಟ ಬುತ್ತಿ.
ತಲೆದಂಡ
ಆಯ್ತು ಸ್ವಾಮಿ, ಅದು ನಾನು ಎಲ್ಲಿ ಉಳ್ಕೊಳ್ಳುವುದು ಅಂತ ಗೊತ್ತಿಲ್ಲಲ್ಲ.
ಹೌದು. ಏಯ್,
ಅಲ್ಲ, ಹವಾ ನಿಂತ್ರ ಕೊಠಡಿ ಯಾವ್ದುಂಟದು?
ಓ, ನಿನಗೆ ಗೊತ್ತಿಲ್ವೇನೋ ಮಾರ, ವಿಶ್ರಾಂತಿ ಪಡೆಯುವ ಕೊಠಡಿ, ಅಲ್ಲಿಗೆ ಅವನನ್ನು ಕಳಿಸಿಕೊಡ.
ಹಾ ಹಾ,
ಅಲ್ಲ, ನಾನು ಮದುಮಗ ಆಗ್ಬೇಕು ಅಂತ ಆದ್ರೆ
ಹಾ, ಶೃಂಗಾರ ಆಗಬೇಕು.
ಶೃಂಗಾರ
ನಾನು ಸತ್ಯ ಹೇಳ್ತೇನೆ, ನಾನು ಸ್ನಾನ ಮಾಡಿದೆ ಕೆಲವು ದಿವಸಗಳೇ ಕಳೆದು ಹೋಯ್ತು ಸ್ವಾಮಿ.
ಹಾ,
ಹೌದೌದೌದು, ಹೇಳೋದು ಬೇಡ, ನೀ ಹತ್ರ ಬಂದಾಗ್ಲೇ ಗೊತ್ತಾಗ್ತದೆ ನಿಂಗೆ ಎಷ್ಟು ದಿವಸ ಆಯ್ತು ಅಂತ.
ಹ್ಮ್
ಸ್ನಾನ ಮಾಡುವುದೆಲ್ಲಿ? ಅಲ್ಲ, ಸ್ನಾನ ಮಾಡಿಸುವವರು ಯಾರು?
ಹ್ಮ್
ಅದ ಸ್ನಾನ ಮಾಡೋದು ಕೋಣೆ ಆ ಕಡೆ ಉಂಟು, ಸ್ನಾನ ಮಾಡಿಸೋರು
ಹಾ,
ಮಾಡಿಸಬೇಕು ಸ್ನಾನ ನೀನು. ಹಾ, ಅಂದ್ರೆ ಏನು?
ನಾನು ಸ್ನಾನ ಮಾಡಿಸು
ಹೌದಾ?
ನನ್ನ ಕೈ ಎಲ್ಲ ಕಡೆ ಹೋಗುದಿಲ್ಲ ಅಲ್ಲ.
ಹೋಗುವುದು
ಅದು ಹೋಗುದಿಲ್ಲ ಅಂತ ನನಗೆ ಗೊತ್ತುಂಟ, ಅದು ಹೋಗುದಿಲ್ಲ ಅಂತ ಮಾತ್ರ ನೀ ಎಲ್ಲಾ ಕೆಲಸನೂ ಹೇಳ್ಬೇಡ ಮಾರ.
ಅಲ್ಲ, ಅವ್ರು ಹೇಳಿದ್ದಾಗೆ ಮದುಮಗನಾಗಿ ಬರ್ಬೇಕು ಅಂತ ಹೇಳಿದ್ದಲ್ವಾ?
ಮತ್ತೆ ಬೇಡದದ್ದು ಹೇಳಲಿಕ್ಕೆ ಆಗ್ತದ, ಅಷ್ಟು ಮಾಡ್ಲಿಕ್ಕೆ ಆಗುದಿಲ್ವಾ?
ಅದೇ ನಮ್ಮಲ್ಲಿ ಜನ ಏನು ಕಡಿಮೆ ಇದ್ದಾರಲ್ಲ ಮತ್ತೆ.
ಆಳು ಕಾಳಿದ್ದಾರೆ, ಕಳಿಸಿಕೊಡು.
ಹಾ, ಎಲ್ಲ ಆಳು ಕಾಳು ಇದ್ದಲ್ಲ ಅಲ್ಲಿ ಹೋಗ.
ಆಯ್ತು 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 ಸ್ವಾಮಿ, ಆಯ್ತು
ಓ, ನನ್ನ ಕೊಠಡಿ ಕಾಣ್ತಾ ಉಂಟು, ಅಲ್ಲಿ ಹೋಗ.
ಆಯ್ತು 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 ಆಯ್ತು.
ನೀರಿನ ವ್ಯವಸ್ಥೆ ಎಲ್ಲ ಉಂಟು, ಆಯ್ತಲ್ಲ? ಅಯ್ಯಪ್ಪ ಕೊಡಿಯ.
ಅಂತೂ ಒಂದು ವ್ಯವಸ್ಥೆ ಆಯ್ತು.
ಹಾ ಹಾ, ಒಬ್ಬಳಿಗೆ ಒಬ್ಬಳ ಮಗಳಿಗೆ ವ್ಯವಸ್ಥೆ ಆಯ್ತು.
ವ್ಯವಸ್ಥೆ ಆಯ್ತು.
ಅಡ್ಡಿಲ್ಲ ಅಡ್ಡಿಲ್ಲ.
ದೂತ,
ಓ ನಾತ.
ವಿಳಂಬ ಮಾಡಬೇಡ, ಒಂದು ಲೇಖನವನ್ನು ಕೊಡ್ತೇನೆ.
ಹಾ ಅಲ್ಲ, ಅದು ನಾನು ಅದೇ ಯೋಚನೆ ಮಾಡುವುದು.
ಹ
ಈಗ ಒಬ್ಬಳ ಮಗಳಿಗೆ ಒಬ್ಬ ಭಿಕ್ಷುಕ ಆಯ್ತು, ಇನ್ನು ಎರಡು ಜನ ಹೆಣ್ಮಕ್ಳಿದ್ರೆ ಇನ್ನು ಎರಡು ಜನ ಭಿಕ್ಷುಕರು ಬೇಕಲ್ಲ, ಎಲ್ಲಿ ಹೋಗ್ತೇವೆ?
ಹ ನುಂಗಿದ ಹಾಕಿಬಿಡ್ತೇನೆ. ನಿನ್ನ ಹತ್ರ ಕೇಳ್ತೇನೆ ನಾನು ಬೇಕು ಅಂತ.
ಎಂತ ಒಡೆಯ?
ಅವರಿಗೆಲ್ಲ ಭಿಕ್ಷುಕರಲ್ಲವ ಪಾಪಿ.
ನಾನು ನೀವೇನು ಹರಕೆ ಹೊತ್ಕೊಂಡಿದ್ದೀರ ನೋಡಿದೆ. ಅಂದ್ರೆ ಮೂರು ಜನ ಹೆಣ್ಮಕ್ಳನ್ನ ಮೂರು ಜನ ಭಿಕ್ಷುಕರು ಕೊಟ್ಟು ಮದುವೆ ಮಾಡ್ತೇನೆ ಅಂತ.
ನಿನ್ನ ಕರ್ಮ ನಿನ್ನದ್ದು.
ಅಂತ ಹರಕೆ ಅಂತ ಇಲ್ಲಲ್ಲ.
ಅಂಥದ್ದೇನೂ ಇಲ್ಲ.
ನನಗೆ ಅಂತ ಗೊತ್ತ, ನೀ ನನ್ನ ಮೇಲೆ ಜೋರ ಬಂದು.
ನನ್ನ ಸೋದರ ಅಳಿಯಂದಿರರಿದ್ದಾರೆ, ಅಳಕಾವತಿಯ ಸರ್ವಾಧಿಕಾರಿಗಳು, ಧುರ್ಮುಖ ಧುರ್ಮತಿಯರು.
ಹಾ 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 ಹಾ
ಆದಷ್ಟು ಬೇಗ ಒಂದು ಲೇಖನ ಕೊಡ್ತೇನೆ, ಅಲ್ಲಿಗೆ ಹೋಗಿ ಅತಿ ಶೀಘ್ರವಾಗಿ ಅವರು ಇಲ್ಲಿಗೆ ಬರಬೇಕು.
ಹಾ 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 ಅಡ್ಡಿಲ್ಲ.
ನನ್ನ ಹಿರಿಮಗಳು ಇನ್ನು ಹೇಮ ರೂಪ ಸರಿಯಾದ ಜೋಡಿಯೋದು.
ಹಾ ಅಡ್ಡಿಲ್ಲ.
ಆದಷ್ಟು ಬೇಗ ಹೋಗಿ ಬರ್ತೀಯಲ್ಲ?
ಅಡ್ಡಿಲ್ಲ ಅಡ್ಡಿಲ್ಲ.
ಹಾ
ನಾನು ಅಷ್ಟು ದೂರ ಹೋಗ್ಬೇಕಾ?
ಹಾ
ಇದ ನಂಗೆ ಖರ್ಚಿಗೆ.
ಅದೆಲ್ಲ ನಮ್ಮಲ್ಲಿ ಕೊರತೆ ಏನು?
ಹಾ ಹಾ ಹಾ
ನಮ್ಮದು ಉಂಟಲ್ಲ ಭಾಂಡಾರ,
ಹೌದಪ್ಪ, ನಾ ತಕೊಂಡಾಗೂ ಪಟ್ಟಿಲ್ ಬರ್ದು ಬರ್ದು ಹಾಕ್ತೀರಿ ನೀವು.
ಬರ್ಕೊಳ್ಬೇಕು.
ಅಡ್ಡಿಲ್ಲ ಮಾರ್ರೆ.
ಹಾ, ಕೊಟ್ಟಿದ್ದೇವೆ ಅಂತಾದ್ರೆ ಅದಕ್ಕೆ ತಕ್ಕ ಕೆಲಸ ಕಾರ್ಯವನ್ನು ಮಾಡಬೇಕು.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಇದು ಯಾವ ಊರಾಯ್ತದ?
ಅಳಕಾವತಿ ದುರ್ಮುಖ ದುರ್ಮತಿ ನನಗೆ ಅಳಿಯಂದಿರ.
ಅದು ಯಾರ ನಿಮ್ಮ ಅವರಾಗ್ಲಿ, ನಿಮ್ಗೆ ಎಂತ ಸಂಬಂಧ ಅಂದ್ರೆ? ಒಡೆಯ ಅಂತ.
ಹೋಗಿ ಬರ್ತೀಯಲ್ಲ, ಬೇಗ ಬರಬೇಕು.
ಆಯ್ತು ಒಡೆಯ, ಆಯ್ತು ಮಾರ್ಯ.